Hey everyone, welcome back to my channel. ನೀವು ನೋಡ್ತಾ ಇದ್ದೀರಾ Divya ramya channel. ನಾನು ನಿಮ್ಮ ದಿವ್ಯಾ. ಇವಾಗ ನಾನು ಮತ್ತು ನಿಮ್ಮ ರಮ್ಯಾ ಹೊರಟಿದ್ದೀವಿ ಶಾಪಿಂಗ್ ಮಾಡೋಕ್ಕೆ. ದೀಪಾವಳಿ ಕೆಲವೊಂದಿಷ್ಟು ಗ್ರೋಸರಿ ಮತ್ತು ಕೆಲವೊಂದಿಷ್ಟು ಫ್ಲವರನ್ನು ಶಾಪಿಂಗ್ ಮಾಡ್ಕೊಂಡು ಬರೋಣ. ಈ ಜಿನಿ ಜಿನಿ ಮಳೆಯಲ್ಲಿ ನಾವು ಹೊರಟಿದ್ದೀವಿ. ತಮಿಳ್ನಾಡಲ್ಲಿ ಈ ಟೈಮಲ್ಲಿ ಸಾಕಷ್ಟು ಮಳೆ ಸ್ಟಾರ್ಟ್ ಆಗಿದೆ, ಸೈಕ್ಲೋನ್ ಕೂಡ ಇದೆ. ಸೊ ಮಾರ್ಕೆಟ್ ಏರಿಯಾ ಈ ಥರ ಇದೆ, ತಿರುವಳ್ಳೂರಿನ ಮಾರ್ಕೆಟ್ ಏರಿಯಾ ಇದು. ಇಷ್ಟು ಸಲ ಈ ಮಾರ್ಕೆಟ್ ಏರಿಯಾ ಹತ್ರ ಬಂದಿದ್ದೀವಿ, ಬಟ್ ಯಾವತ್ತೂ ಕೂಡ ಈ ವಾಸವಿ ಪರಮೇಶ್ವರಿ ಈ ಸುಂದರವಾಗಿರುವಂಥ ಟೆಂಪಲ್ ಇರೋದೇ ಗೊತ್ತಿರಲಿಲ್ಲ. ಫೈನಲಿ ದರ್ಶನ ಸಿಕ್ತು. ಫ್ಲವರ್ಸ್ಗಳ ರೇಟ್ ಅಂತೂ ಕೇಳೋದೇ ಬೇಡ ಫ್ರೆಂಡ್ಸ್, ಸಾಕಷ್ಟು ಎಕ್ಸ್ಪೆನ್ಸಿವ್. ದೀಪಾವಳಿ ಫ್ರೆಂಡ್ಸ್, ದೀಪಾವಳಿ ಏನು ಮಾಡೋಕ್ಕಾಗಲ್ಲ, ಅವರು ಕೂಡ ಬಿಸ್ನೆಸ್ ಮಾಡೋದು ಇದೇ ಟೈಮಲ್ಲಿ. ಸೊ ಫೈನಲಿ ಕೆಲವೊಂದಿಷ್ಟು ಐಟಮ್ಸ್ಗಳನ್ನು ಪರ್ಚೇಸ್ ಮಾಡಿದ್ದೀವಿ, ಸಿಕ್ತು. ಇವಾಗ ದೀಪ ಎಲ್ಲ ಇದೆ. ಡಿಮಾರ್ಟಲ್ಲಿ ಕೆಲವೊಂದಿಷ್ಟು ಶಾಪಿಂಗನ್ನು ಮುಗಿಸಿ ಇವಾಗ ನಾವು ಹೊರಟಿದ್ದೀವಿ. ನೋಡಿ ಎಷ್ಟು ರಶ್ ಇದೆ ಅಂತ, ಸಾಕಷ್ಟು ಬಸ್ಲಿಂಗ್ ರೋಡು, ಸಾಕಷ್ಟು ಬ್ಯುಸಿನೇ ಇರುತ್ತೆ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ, ಇದು ತಿರುವಳ್ಳೂರು ಪಕ್ಕದಲ್ಲಿ ಫೇಮಸ್ ಆಗಿರುವಂತಹ ಟೆಂಪಲ್ ಕೂಡ ಇದೆ, ವರದರಾಜ ಪೆರುಮಾಳ್ ಟೆಂಪಲ್ ಅಂತ. It's very interesting temple. So ಹೊರಡೋಣ ಇವಾಗ, ಟ್ರಾಫಿಕ್ ಕ್ಲಿಯರ್ ಆಗ್ತಾ ಇದೆ. ಸೊ ಫಸ್ಟ್ ನಾವು ಮನೆಗೆ ಹೋದ ತಕ್ಷಣ ಶಂಕರ್ ಪೋಳೆನ ಪ್ರಿಪೇರ್ ಮಾಡ್ತಾ ಇದ್ವಿ. ಫಸ್ಟ್ ಸಾಲ್ಟು, ರವಾನ ಹಾಕೊತಾ ಇದ್ವಿ. ಇವಾಗ ಮೈದಾನ ಹಾಕೊಂಡು ರ್ಯಾಂಡಮ್ ಆಗಿ ಒಂದಿಷ್ಟು ಹಾಕೊತಾ ಇದ್ವಿ. ಆಮೇಲೆ ಕಾದಿರುವಂತಹ ಬಿಸಿ ಬಿಸಿ ಗೀಯನ್ನು ಹಾಕೊತಾ ಇದ್ವಿ, ತುಪ್ಪನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋದು. ಆಮೇಲೆ ಶುಗರ್ ಸಿರಪ್ ಇತ್ತು, ರಸಗುಲ್ಲ ಅಲ್ಲಲ್ಲ ಸೊ ಅದು ತಂದಿದ್ದಿತ್ತ, ಅದರ ಸಿರಪ್ಪನ್ನು ಹಾಕ್ಕೊತಾ ಇದ್ವಿ. ಸ್ವಲ್ಪ ವಾಟರ್ ಹಾಕಿ ನೀವು ಈ ಚಪಾತಿ ಡೋನ ಯಾವ ಥರ ಪ್ರಿಪೇರ್ ಮಾಡ್ತೀರಾ ಅದೇ ಥರ ಮಾಡ್ಕೊಳ್ಳೋದು. ಸೊ ಆಮೇಲೆ ಲಟ್ಟಣಿಗೆಯಲ್ಲಿ ಲಟ್ಸ್ಕೊಳ್ಳೋದು ಚಪಾತಿ ಥರ. ಆಮೇಲೆ ಅದನ್ನು ಒಂದು ಶೇಪ್ ಕೊಟ್ಟು ಕಟ್ ಮಾಡಿಕೊಂಡ್ರೆ ಮುಗೀತು. ಆಮೇಲೆ ಬಿಸಿ ಎಣ್ಣೆಯಲ್ಲಿ ಅದನ್ನು ಬಿಟ್ಟರೆ ಮುಗೀತು. ಕರ್ಮ್ ಕುರುಮಾದ ಶಂಕರ್ ಪೋಳೆ ರೆಡಿ ಆಗುತ್ತೆ ಫ್ರೆಂಡ್ಸ್. ಫೈನಲ್ ರೆಡಿ ಆಗಿದೆ. ಇದು ದೀಪಾವಳಿಯ ಹಿಂದಿನ ದಿನ ಮಾಡ್ಕೊಂಡಿರುವಂತಹ ತಿಂಡಿ. ಸೊ ನೆಕ್ಸ್ಟ್ ಡೇಗಂತ ನಾವು ರಂಗೋಲಿ ಕೂಡ ಬಿಟ್ಟಾಯಿತು. Rangoli is not good, let's go. Okay, ಮಳೆ ಬಂದು ಹೆಂಗೂ ಅದು ಹೋಗತ್ತೆಲ್ಲನೂ, ಸೊ ಅದಕ್ಕೋಸ್ಕರ ಲೈಟಾಗಿ ಮಾಡಿದ್ದೀವಿ. ಆ್ಯಂಡ್ ಮಾರ್ನಿಂಗ್ ಪೂಜಾನೆಲ್ಲ ಮಾಡ್ಕೊಂಡಿದ್ದೀವಿ. ಲಕ್ಷ್ಮೀ ಪೂಜೆ ನಾವು ಸ್ಮಾಲಾಗಿ ಕ್ಯೂಟಾಗಿ ಇಲ್ಲೇ ಮಾಡಿದ್ವಿ, ಜಾಸ್ತಿ ಆಡಂಬರವನ್ನು ಮಾಡಿಲ್ಲ ಈ ಸಲ. And this is the special thing. ಎರಡು ಥರ ಅವಲಕ್ಕಿ ಮಾಡಬೇಕಿತ್ತು, ಬಟ್ ಒಂದೇ ಥರ ಮಾಡಿದೆ. ಕೆಲವೊಂದಿಷ್ಟು ಸ್ನ್ಯಾಕ್ಸ್ಗಳು, it's complete breakfast.
ಮಳೆ ಫ್ರೆಂಡ್ಸ್, ಮಳೆ ಯಾವುದು ಮಾಡೋಕ್ಕೂ ನಮಗೂ ಕೂಡ ಎನರ್ಜಿ ಇರಲಿಲ್ಲ. ಸೊ ಇದು ನಮ್ಮ ಹಬ್ಬದ ಊಟ. 2-3 ಥರ ಪಲ್ಯ ಮಾಡಿದ್ವಿ, ಒಂದು ಗೊಜ್ಜು, ಅನ್ನ ಸಾರು, then ಒಂದು ಸ್ವೀಟನ್ನು ಹಾಕೊಂಡು ಊಟ ಮಾಡಿದ್ವಿ. ಸಂಜೆ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಂಡ್ವಿ, ಜೊತೆಗೆ ವಾಹನಗಳ ಪೂಜೆಯನ್ನು ಕೂಡ ಕಂಪ್ಲೀಟ್ ಮಾಡ್ಕೊಂಡ್ವಿ. ಆ್ಯಂಡ್ ಎಷ್ಟು ಕ್ರ್ಯಾಕರ್ಸನ್ನ ಬರ್ಸ್ಟ್ ಮಾಡ್ತಾರಪ್ಪ ನೇಬರ್ಸ್ ಅಂದರೆ ಇಡೀ ಫಾಗಿ ಫಾಗಿ ಆಗೋಗಿತ್ತು. ಫಾಗಿ ಎಲ್ಲ ಸ್ಮೋಕಿ ಸ್ಮೋಕಿ ಅಂತ ಹೇಳ್ಬೋದು. ಡಸ್ಟ್ ಲೆವೆಲ್, ಪೊಲ್ಯೂಷನ್ ಲೆವೆಲ್ ಅಂತೂ ಪೀಕಲ್ಲಿತ್ತು ಅಂತ. ಸೊ ಈ ಥರ ನಾವು ಈ ಸಲ ಯಾವುದೇ ರೀತಿಯ ಪಟಾಕಿನ ಬರ್ಸ್ಟ್ ಮಾಡೇ ಇಲ್ಲ ಫ್ರೆಂಡ್ಸ್. ರೋಹಿತ್ ಅವ್ರು ನಾಳೆ ತಗೋಣ, ನಾಳೆ ತಗೊಬರೋಣ, ನಾಳೆ ತಗೊಬರೋಣ ಅಂತ ಟೈಮ್ ವೇಸ್ಟ್ ಮಾಡೋದ್ರ ಜೊತೆ ಬಾಕಿಯವರೆಲ್ಲ ಹೊಡ್ತಾ ಇರೋದನ್ನ ನಾನು ಸುಮ್ಮನೆ ನೋಡ್ಕೊತಾ ಇದ್ವಿ. ಸೊ ಗುಡ್, ಅವರೆಲ್ಲ ಹೊಡಿತಾ ಇದ್ರಲ್ವ, ಟೆರೆಸ್ ಮೇಲೆ ಹೋದರೆ ಸಾಕು, ಚೆನ್ನಾಗಿ ನಾಲ್ಕು ದಿಕ್ಕಲ್ಲೂ ಕೂಡ ನೋಡ್ಬೋದು ಯಾವ ಥರ ಬರ್ಸ್ಟ್ ಮಾಡ್ತಾರೆ ನಾನ್ ಸ್ಟಾಪ್. ದೇವ್ರೆ, ನೋಡಿ, ಮಳೆಗಾಲ ಬೇರೆ, ಅದರಲ್ಲಿ ಕ್ಲಿಯರ್ ಸ್ಕೈ ಇಲ್ಲ. ಸೊ ಇದು ಮೋಡದಿಂದ ಈ ಥರ ಕಾಣುತ್ತೋ ಅಥವಾ ಕ್ರ್ಯಾಕರ್ಸು ಇದೆಲ್ಲ ಫೈರ್ ಬಸ್ಟಿಂದ ಈ ಥರ ಕಲರ್ ಆಗಿದೆಯೋ ಗೊತ್ತಿಲ್ಲ. ಕಂಪ್ಲೀಟಾಗಿ ಸ್ಮೋಕಿ ಸ್ಮೋಕಿ. ಸೊ ಸಾಕಷ್ಟು ಜನಕ್ಕೆ ನಿಮ್ಗೆ ಗೊತ್ತೇ ಇರುತ್ತೆ reason behind, chemical reaction behind the fire crackers. ಅದು ಕೂಡ ಯಾರು ಚಿಕ್ಕವ್ರು ನನ್ನ ವಿಡಿಯೋನ ನೋಡ್ತಾರೆ, ಡೆಫಿನೆಟ್ಲಿ ಒಂದು ಇನ್ಫಾರ್ಮೇಟಿವ್ ಆಗಿರಲಿ ಅಂತ ಇದನ್ನು ಹೇಳ್ತಾ ಇದ್ದೀನಿ. ಈ ಫೈರ್ ಕ್ರ್ಯಾಕರ್ಸ್ಗಳನ್ನು ಫ್ಯೂಲು, ಆಕ್ಸಿಡೈಸಿಂಗ್ ಏಜೆಂಟ್ಸು ಹಾಗೆ ಕೆಲವೊಂದಿಷ್ಟು ಕಲರಿಂಟ್ಗಳನ್ನು ಯೂಸ್ ಮಾಡಿ ಮಾಡಲಾಗತ್ತೆ. ನೀವೇನು ಆಕಾಶದಲ್ಲಿ ಕಲರ್ ಕಲರ್ ಆದ ಫೈರ್ ಕ್ರ್ಯಾಕರ್ಸನ್ನು ನೋಡ್ತಾ ಇದ್ದೀರಾ, ಅದು ಕ್ರಿಯೇಟ್ ಆಗುತ್ತೆ. ಸೊ ಫ್ಯೂಲ್ ಆಗಿ ಸಲ್ಫರನ್ನು ಯೂಸ್ ಮಾಡ್ತಾರೆ, ಅಥವಾ ಚಾರ್ಕೋಲು ಆ್ಯಂಡ್ ಅಲ್ಯೂಮಿನಿಯಮ್ಮು ಅಥವಾ ಮ್ಯಾಗ್ನೀಷಿಯಂ ಪೌಡರನ್ನು ಯೂಸ್ ಮಾಡ್ತಾರೆ. ಆ್ಯಂಡ್ ಆಕ್ಸಿಡೈಸರ್ ಆಗಿ ಪೊಟ್ಯಾಷಿಯಂ ನೈಟ್ರೇಟು, ಪೊಟ್ಯಾಷಿಯಂ ಪರ್ಕ್ಲೋರೇಟು ಹಾಗೆ ಸ್ಟ್ರಾನ್ಷಿಯಂ ನೈಟ್ರೇಟನ್ನು ಯೂಸ್ ಮಾಡಲಾಗುತ್ತೆ. ಈ ಬ್ಲೂ ಕಲರ್ ಫೈರ್ ಕ್ರ್ಯಾಕರ್ಸನ್ನು ಮಾಡೋಕ್ಕೆ ಅವರು ಕಾಪರನ್ನು ಯೂಸ್ ಮಾಡಿರ್ತಾರೆ. ಆ್ಯಂಡ್ ಯೆಲ್ಲೋ ಕಲರಿಗೆ ಸೋಡಿಯಮ್ಮನ್ನು, ಆರೆಂಜ್ ಕಲರ್ ಬರೋಕ್ಕೆ ಕ್ಯಾಲ್ಶಿಯಮನ್ನು, ಸ್ವಲ್ಪ ಗ್ರೀನ್ ಕಲರ್ ಬರೋಕ್ಕೆ ಬೇರಿಯಮನ್ನು, ಹಾಗೆ ರೆಡ್ ಕಲರ್ ಬರೋಕ್ಕೆ ಸ್ಟ್ರಾಂಟಿಯಮನ್ನು ಯೂಸ್ ಮಾಡ್ತಾರೆ. ಕ್ರಿಮ್ಸನ್ ಕಲರ್ ಬರೋಕ್ಕೆ ಲಿಥಿಯಮನ್ನು ಕೂಡ ಯೂಸ್ ಮಾಡ್ತಾರೆ. ಹಾಗೆ ಗೋಲ್ಡನ್ ಕಲರ್ ಶೈನ್ ಆಗೋದನ್ನು ಕೂಡ ನೀವು ನೋಡ್ಬೋದು. ಅದೆಲ್ಲ ಹಾಟ್ ಪಾರ್ಟಿಕಲ್ಸ್ಗಳು. ಈ ಥರ ಆಕಾಶನ ಜಿನಮಿನ ಜಿನಮಿನ ಅಂತ ಕಲರ್ಫುಲ್ ಮಾಡೋದಕ್ಕೆ ಒಂದು ಮೋಟಾರ್ ಟ್ಯೂಬಲ್ಲಿ ಫ್ಯೂಲನ್ನು, ಆಕ್ಸಿಡೈಸರನ್ನು ಹಾಗೆ ಕಲರೆಂಟನ್ನು ಯೂಸ್ ಮಾಡಿ ಮಾಡಲಾಗತ್ತೆ. ಪೊಲ್ಯೂಷನ್ ಬರುತ್ತೆ ಅಂತ ಗೊತ್ತಿದ್ರೂ ಕೂಡ ದೀಪಾವಳಿ ದಿನ ಇದನ್ನು ಹಚ್ಚಿ ಖುಷಿ ಪಡೋರ ಜನ ಒಂದು ಗ್ರೂಪೇ ಬೇರೆ, ಸಾಕಷ್ಟು ಚೆನ್ನಾಗಿರುತ್ತೆ. ನನಗೆ ಗೊತ್ತಿಲ್ಲ ನಾನು ಯಾವ ಗ್ರೂಪಲ್ಲಿ ಬರ್ತೀನಿ ಅಂತ, ಬಟ್ ನನಗೆ ಈ ಥರ ನೋಡೋದು, ಫೈರ್ ಕ್ರ್ಯಾಕರ್ಸನ್ನು ನೋಡೋದು ಸಾಕಷ್ಟು ಖುಷಿ ಕೊಡುತ್ತೆ. ಅದು ದೀಪಾವಳಿ ಮತ್ತು ತುಳಸಿ ಹಬ್ಬಕ್ಕಷ್ಟೇ ನಾವು ಮಾಡುವಂಥದ್ದಲ್ವಾ. ಸೊ ಈ ಸಲ ಅಂತೂ ನಾನಂತೂ ಯಾವುದೇ ರೀತಿಯ ಒಂದೇ ಒಂದು ಫೈರನ್ನು, ಅಂದರೆ ಪೊಲ್ಯೂಷನಿಗೆ ನಾವು ಯಾವುದೇ ರೀತಿ ಕಾಂಟ್ರಿಬ್ಯೂಟ್ ಮಾಡಿಲ್ಲ ಅಂತ ಹೇಳ್ತೀನಿ. ಸೊ ಫೈನಲಿ ಏನು ಮುಂದೆಲ್ಲ ನೇಬರ್ಸ್ ಎಲ್ಲ ಮಾಡ್ತಾಯಿದ್ರು. That was so amazing, made my day. Deepavali ಈ ಫೈರ್ ಕ್ರ್ಯಾಕರ್ಸ್ ಇಲ್ಲದೆ ಇನ್ಕಂಪ್ಲೀಟ್ ಅಂತ ನನಗಂತೂ ಪರ್ಸ್ನಲ್ ಫೀಲಿಂಗು. ಸ್ವಲ್ಪ ಲಿಮಿಟೆಡ್ ಮಾಡೋದ್ರಿಂದ I think ಪೊಲ್ಯೂಷನ್ ಕೂಡ ಕಂಟ್ರೋಲ್ ಇಡ್ಬೋದು. ಬಟ್ ಇಲ್ಲಿ ಯಾವುದೇ ರೀತಿ ಪೊಲ್ಯೂಷನ್ ಕಂಟ್ರೋಲ್ ಥರ ನನಗಂತೂ ಕಾಣ್ತಾ ಇಲ್ಲ. ಏರ್ ಪೊಲ್ಯೂಷನ್ ಅಂತೂ ಲಿಮಿಟ್ ಪೀಕ್ ಲೆವೆಲಲ್ಲಿದೆ ಅಂತ ಕಾಣುತ್ತೆ. ಸೊ ಸಾಕಷ್ಟು ಫೈರ್ ಕ್ರ್ಯಾಕರ್ಸ್ ಇಲ್ಲಿ ಬರ್ಸ್ಟ್ ಆಗೋದನ್ನು ನೋಡ್ಬೋದು. ಸೊ ಒಂದು ಕಡೆ ನೋಡೋದಕ್ಕೆ ಸಾಕಷ್ಟು ಅಮೇಝಿಂಗ್ ಅಂತ ಅನಿಸ್ತಾ ಇದೆ, ಇನ್ನೊಂದು ಕಡೆ ಉಸಿರಾಡೋ ಕೂಡ ಕಷ್ಟ ಆಗಿದೆ. ಯಾಕಂದರೆ ಸಾಕಷ್ಟು ಹೊಗೆಗಳಲ್ಲಿ ಬರ್ತಾ ಇರೋದನ್ನು ನೋಡ್ಬೋದು ನೀವು. ಫುಲ್ ಸ್ಮೋಕಿ ಸ್ಮೋಕಿ ಆಗಿರುವಂತಹ ವಾತಾವರಣ. ಸೊ ಇದಾಗಿತ್ತು ಫ್ರೆಂಡ್ಸ್. ನೋಡಿ ಯಾವ ಥರ ತಮಿಳ್ನಾಡಲ್ಲಿ ಫೈರ್ಸನ್ನು ಮತ್ತು ಫೈರ್ ಕ್ರ್ಯಾಕರ್ಸ್ಗಳನ್ನೆಲ್ಲ ಯಾವ ಥರ ಬರ್ಸ್ಟ್ ಮಾಡ್ತಾರೆ ಅಂತ. ನನಗೆ ನೋಡಿ ನೋಡಿ ಬೇಜಾರು ಬಂತು. ಬನ್ನಿ ಇವಾಗ ಮನೆ ಸೇರ್ಕೊಳ್ಳೋಣ. ಸೊ ಒಳಗಡೆ ಹೋಗೋಣ, ಟಿವಿನ ನೋಡೋಣ, ಬಿಗ್ ಬಾಸ್ ಬಿಗ್. ಈ ಮಳೆಯಲ್ಲೂ ಕೂಡ ಯಾರು ಈ ಸಲ ನಾವು ಒಂದೇ ಒಂದು ಪಟಾಕಿ ಕೂಡ ಹೊಡೆದಿಲ್ಲ ಗೊತ್ತಾ, ಮಳೆ ಅಂತ ತರಕ್ಕೆ ಹೋಗಿಲ್ಲ. ಶೂಟ್ ಬ್ಯಾಕಪ್ ಮೊದಲೇ ತಂದು ಇಟ್ಕೋಬೇಕಿತ್ತು. ಇಲ್ಲಿಗೆ ನಮ್ಮ ವ್ಲಾಗನ್ನು ಮುಕ್ತಾಯ ಮಾಡುವಂತಹ ಸಮಯ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ thank you and happy Deepavali everyone. ಇದು ರಮ್ಯಾ.